ಎಸ್, ಪಬ್ನಲ್ಲಿ ಪುಂಡರ ರೌಡಿಸಂನ ರೋಚಕ ಅಪ್ಡೇಟ್ ಇದು. ಮತ್ತಿನ ಗಮ್ಮತ್ತಿನಲ್ಲಿ ಇದ್ದಂತಹ ಆ ಪುಂಡರ ಕಿರಿಕ್ ಶುರುವಾಗಿದ್ದೇಗೆ? ನಾಗರಬಾವಿಯ ಸೈಕಲ್ ಗ್ಯಾಪ್ನಲ್ಲಿ ಆಗಿದ್ದೇನು ಗೊತ್ತಾ? ಮತ್ತಿನ ಗಮ್ಮತ್ತಿನಲ್ಲಿ ಇದ್ದ ಆ ಪುಂಡರು ಕಿರಿಕ್ ಶುರುವಾಗಿದ್ದೇಗೆ? ನಶೆಯಲ್ಲಿ ತೇಲಾಡ್ತಾ ಇದ್ದ ಗ್ಯಾಂಗ್ ಲೀಡರ್ ಕೀಟಲೆ ನಡೆದಿದ್ದೇಗೆ ಗೊತ್ತಾ? ಬುಧವಾರ ರಾತ್ರಿನೇ ಆ ಗ್ಯಾಂಗ್ ಅಲ್ಲಿಗೆ ಬಂದಿದ್ಯಾಕೆ ಗೊತ್ತಾ? ಇದೀಗ ನಮ್ಮ ನ್ಯೂಸ್ನಲ್ಲಿ ಪುಂಡರ ಪುಂಡಾಟದ ಪಿನ್ ಟು ಪಿನ್ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಪಬ್ನಲ್ಲಿ ಪುಂಡರ ರೌಡಿಸಂನ ರೋಚಕ ಅಪ್ಡೇಟ್ ಇದು. ನಾಗರಬಾವಿಯ ಸೈಕಲ್ ಗ್ಯಾಪ್ನಲ್ಲಿ ಆಗಿದ್ದೇನು ಗೊತ್ತಾ? ಮತ್ತಿನ ಗಮ್ಮತ್ತಿನಲ್ಲಿ ಇದ್ದ ಆ ಪುಂಡರ ಕಿರಿಕ್ ಶುರುವಾಗಿದ್ದೇಗೆ? ನಶೆಯಲ್ಲಿ ತೇಲಾಡ್ತಾ ಇದ್ದ ಗ್ಯಾಂಗ್ ಲೀಡರ್ ಕೀಟಲೆ ನಡೆದಿದ್ದೇಗೆ? ಬುಧವಾರ ರಾತ್ರಿನೇ ಆ ಗ್ಯಾಂಗ್ ಅಲ್ಲಿಗೆ ಬಂದಿದ್ಯಾಕೆ ಗೊತ್ತಾ? ಇದೀಗ ನಮ್ಮ ನ್ಯೂಸ್ನಲ್ಲಿ ಪುಂಡರ ಪುಂಡಾಟದ ಪಿನ್ ಟು ಪಿನ್ ಮಾಹಿತಿ ಲಭ್ಯವಾಗ್ತಾ ಇದೆ. ಪಬ್ನಲ್ಲಿ ಪುಂಡರ ರೌಡಿಸಂನ ರೋಚಕ ಅಪ್ಡೇಟ್ ಇದು ಇದೀಗ ನಮ್ಮ ವಾಹಿನಿಗೆ ಲಭ್ಯವಾಗ್ತಾ ಇದೆ. ನಾಗರಬಾವಿಯ ಸೈಕಲ್ ಗ್ಯಾಪ್ನಲ್ಲಿ ಆಗಿದ್ದೇನು ಗೊತ್ತಾ? ಮತ್ತಿನ ಗಮ್ಮತ್ತಿನಲ್ಲಿ ಇದ್ದ ಆ ಪುಂಡರ ಕಿರಿಕ್ ಶುರುವಾಗಿದ್ದೇಗೆ? ನಮ್ಮ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಬುಧವಾರ ರಾತ್ರಿನೇ ಆ ಗ್ಯಾಂಗ್ ಅಲ್ಲಿಗೆ ಬಂದಿದ್ಯಾಕೆ ಗೊತ್ತಾ? ಸೈಕಲ್ ಗ್ಯಾಪ್ನಲ್ಲಿ ಪ್ರತಿ ಬುಧವಾರ ನಡೆಯುತ್ತೆ ಲೇಡಿ ಸ್ಪೆಷಲ್. ಲೇಡಿ ಸ್ಪೆಷಲ್ ಆಗಿ ರೆಡಿಯಾಗಿರುತ್ತೆ ಸ್ಪೆಷಲ್ ಅರೇಂಜ್ಮೆಂಟ್ಸ್. ಮಹಿಳೆಯರಿಗಾಗಿ ರಿಸರ್ವ್ ಆದ ಟೈಮ್ನಲ್ಲಿ ಟಕಿಲಾ ಶಾರ್ಟ್ಸ್ ಫ್ರೀ. ಇದಕ್ಕಾಗಿ ಪ್ರತಿ ಬುಧವಾರ ಪಬ್ ಬರ್ತಾರೆ ಹೆಚ್ಚು ಮಹಿಳೆಯರು. ಏಕಾಂತ ಕಳೆಯೋಕೆ, ರಿಲ್ಯಾಕ್ಸ್ ಮಾಡಿಕೊಳ್ಳೋಕೆ ಬರ್ತಾರೆ ಹೆಣ್ಮಕ್ಳು. ನೋಡಿ, ಅದೇ ರೀತಿ ಸೈಕಲ್ ಗ್ಯಾಪ್ ಪಬ್ಗೆ ಬಂದಿದ್ದ ನಾಲ್ವರು ಮಹಿಳೆಯರು. ಆ ನಾಲ್ವರಲ್ಲಿ ಒಬ್ಬರು ಪುಂಡರ ಗ್ಯಾಂಗ್ಗೆ ಅಪ್ಸರ ರೀತಿ ಕಂಡ ಓರ್ವ ಯುವತಿ. ಕೌಂಟರ್ ಹತ್ರನೇ ನಿಂತ್ಕೊಂಡು ಆ ಯುವತಿಗೆ ಲುಕ್ ಕೊಟ್ಟಿದ್ದ ಉಮೇಶ್. ಕೊನೆಗೆ ಪಾರ್ಟಿ ಮುಗಿಸಿಕೊಂಡು ಪಬ್ನಿಂದ ಕೆಳಗೆ ಇಳಿದಿದ್ದ ಯುವತಿಯರು.
ಆಕೆಯ ಬೆಂಬಿಡದೆ ಕೆಳಗೆ ಕ್ಯಾಬ್ಗೆ ಕಾಯ್ತಾ ಇದ್ದ ಯುವತಿಗೆ ಉಮೇಶ್ ಕಾಮ ಕೀಟಲೆ. ಕೈ ಹಿಡಿದು ಮೊಬೈಲ್ ನಂಬರ್ ಕೊಡು ಅಂತ ಧಮಕಿ ಹಾಕಿದ್ನಂತೆ ಉಮೇಶ್. ಕೂಡ್ಲೇ ಕೆಳಗೆ ಬಂದು ಉಮೇಶ್ ಅಂಡ್ ಗ್ಯಾಂಗ್ಗೆ ಜೋರು ಮಾಡಿದ ಪಬ್ ಸಿಬ್ಬಂದಿ. ನೋಡಿ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳಿ ಜೋರ್ ಮಾಡಿದ್ರು. ಉಮೇಶ್ ಅವಾಜ್ ಹಾಕ್ತಾ ಇದ್ದಂತೆಯೇ ಒಂದು ಪಂಚ್ ಕೊಟ್ಟ ಪಬ್ ಬೌನ್ಸರ್. ಹೆಣ್ಮಕ್ಳ ಜೊತೆ ಹೀಗೆ ವರ್ತಿಸೋದು ಸರಿ ಅಲ್ಲ ಅಂತ ಪಬ್ನವರ ತರಾಟೆ. ಈ ವೇಳೆ ಪಬ್ ಹಾಗೂ ಪುಂಡರ ನಡುವೆ ಭಾರಿ ವಾಗ್ವಾದ ನಡೆದಿದೆ. ಮಾತಿನ ಚಕಮಕಿ ಕೂಡ ಜರುಗಿರುವಂಥದ್ದು. ಸೈಕಲ್ ಗ್ಯಾಪ್ನಲ್ಲಿ ಪ್ರತಿ ಬುಧವಾರ ಇಲ್ಲಿ ನಡೆಯುತ್ತೆ ಲೇಡೀಸ್ ಸ್ಪೆಷಲ್. ಲೇಡೀಸ್ ಸ್ಪೆಷಲ್ ಆಗಿ ರೆಡಿ ಆಗಿರುತ್ತೆ ಸ್ಪೆಷಲ್ ಅರೇಂಜ್ಮೆಂಟ್ಸ್. ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಿತ್ತಾಟ ಮಾಡ್ತಾ ಇದ್ದಾರೆ ಯುವಕರು ಮತ್ತೆ ಆ ಪಬ್ ಸಿಬ್ಬಂದಿ. ನೋಡಪ್ಪ, ಹೀಗೆಲ್ಲ ಮಾಡೋದು ತಪ್ಪು, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ನೀವು ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ಪಬ್ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಇದಕ್ಕೆ ಯುವಕರು ಕಿರಿಕ್ ಮಾಡ್ತಾ ಇದ್ದಾರೆ. ಸೈಕಲ್ ಗ್ಯಾಪ್ನಲ್ಲಿ ಪ್ರತಿ ಬುಧವಾರ ಇಲ್ಲಿ ನಡೆಯುತ್ತಂತೆ ಲೇಡೀಸ್ ಸ್ಪೆಷಲ್.
Audio Jungle.